Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಅನ್ಯನ್ ಅನನ್ಯ ಕ್ಯಾ ಹೋಟೆಲ್ಗೆ ಬಂದಾಗ ವೈಷ್ಣವ್ ಒಪ್ಪಿಕೊಳ್ಳುವುದಿಲ್ಲ. ಅವಳ ಜೊತೆ ಅವಳು ಮುತ್ತು ಕೊಟ್ಟಿದ್ದಕ್ಕೆ ಬಾಯಿ ಬಂದಂಗೆ ಬೈತಾನೆ. ಹಾಗೆ ಕೀರ್ತಿನೂ ಜಗಳ ಆಡಿ ಇಬ್ಬರು ಮನೆಗೆ ಬಂದಾಗ ಅನನ್ಯ ಹೇಳಿದ ಹಾಗೆ, ಇಲ್ಲ ಅವನು ನನ್ನ ಜೊತೆ ತಪ್ಪಾಗಿ ನಡ್ಕೊಂಡ ಅಂತ ಹೇಳಿ ಟಿ ವಿಯಲ್ಲಿ ಪ್ರಚಾರ ಮಾಡ್ತಾಳೆ. ಇದರಿಂದ ವೈಷ್ಣವ್ ತುಂಬ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆಗ ಮನೆಯವರ ಹತ್ತಿರ ಏನು ವೈಷ್ಣವ್ ಇದೆಲ್ಲ ಅಂತ ಹೇಳಿದಾಗ, ಇಲ್ಲ ಈ ರೀತಿ ಬಂದಿದ್ದರು ನಾನು ಒಪ್ಪಿಲ್ಲ, ಅದಕ್ಕೆ ಹೇಳಿದಾಗೆ ನನ್ನ ಕೆರಿಯರ್ ಹಾಳು ಮಾಡಬೇಕು, ನನ್ನ ತಲೆ ಎತ್ಕೊಂಡು ತಿರುಗಬಾರ್ದು ಅಂತ ಹೇಳಿ ಈ ರೀತಿ ನನ್ನ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ಹೇಳಿದಾಗ ಲಕ್ಷ್ಮಿ, ಇಲ್ಲ ಇದನ್ನು ಹೇಗಾದರೂ ಮಾಡಿ ತಡಿಲೇಬೇಕು, ನಡೀರಿ ಹೋಗೋಣ ಅಂತ ಹೇಳಿ ಮಾತನಾಡಲು ಬರ್ತಾರೆ. ಆಗ ಅವರಿಬ್ಬರನ್ನ ಒಳಗಡೆ ನಾವು ಇವ್ರನ್ನ ನೋಡಬೇಕು ಬಿಡ್ರಿ ಅಂತ ಅಂದರೆ ಬಾಗಿಲಲ್ಲೇ ನಿಲ್ಲಿಸಿ ಒಳಗಡೆ ಬಿಡುವುದಿಲ್ಲ. ಆಗ ಅಲ್ಲ, ನಾನೊಬ್ಬಳೇ ಬಂದಾಗ ಬಿಟ್ರಿ, ಈಗ ನಾವಿಬ್ಬರು ಬಂದಿದ್ದೀವಿ ತಾನೇ, ನಾವು ಮಾತಾಡಬೇಕು ಬಿಡಿ ನಮ್ಮನ್ನು ಒಳಗಡೆ ಅಂತ ಹೇಳಿದಾಗ ಎಷ್ಟೇ ಮಾಡಿದ್ರೂ ಬಿಡುವುದಿಲ್ಲ. ಅಷ್ಟೊತ್ತಿಗೆ ಟಿ ವಿಯವರು ಪೇಪರ್ನವರೆಲ್ಲ ಬಂದು ವೈಷ್ಣವ್ ಫೋಟೋ ಎಲ್ಲ ತೆಗೆದುಕೊಂಡು, ಸರ್ ನೀವು ಈಗ ಅನನ್ಯ ಅವರ ಹತ್ತಿರ ತಪ್ಪಾಯಿತು ಅಂತ ಕೇಳೋಕ್ಕೆ ಬಂದಿದ್ದೀರಾ, ಇಲ್ಲ ಸಂಧಾನ ಮಾಡ್ಕೊತಾ ಇದ್ದೀರಾ ಅಂತ ಕೇಳಿದಾಗ ವೈಷ್ಣವ್ ಕೋಪದಿಂದ ಮಾತನಾಡಲು ಹೋಗ್ತಾನೆ. ಆಗ ಲಕ್ಷ್ಮಿ ಅವನ ಕೈ ಹಿಡಿದು ಸಮಾಧಾನ ಮಾಡಿದಾಗ ಸುಮ್ಮನೆ ಆಗ್ತಾನೆ. ಈ ಕಡೆ ಲಕ್ಷ್ಮಿಗೆ, ಮೇಡಮ್ ನಿಮ್ಮ ಗಂಡ ಈ ರೀತಿ ಮಾಡಿರೋದು ತಪ್ಪಲ್ವಾ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಬೇಕಾದ್ರೆ ಒಂದು ಐದಾರು ಜನ ನಿಧಾನವಾಗಿ ಬಂದು ಯಾರಿಗೂ ಗೊತ್ತಾಗದ ಹಾಗೆ ನುಸುಳಿಕೊಂಡು ಅನನ್ಯ ಕಡೆಯವರು ವೈಷ್ಣವ್ ಮುಖದ ಮೇಲೆ ಮಸಿಗಳನ್ನು ಬಳಿಯುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಲಕ್ಷ್ಮಿ ತನ್ನ ಗಂಡನ ನಿರಪರಾಧಿ ಅಂತ ಹೇಳಿ ಹೇಗೆ ಮಾಡ್ತಾಳೆ, ಹಾಗೆ ಅವನ ಮೇಲಿರೋ ಕಳಂಕವನ್ನು ಹೇಗೆ ಹೋಗಲಾಡಿಸ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.